ಅಲ ನಿನ್ನ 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 ನನ್ನ ಸೀರೆಯಾಗಿನ ಸೂರ
ಯಾವ ಸೂರ್ಯ
ಹೆಣ್ಣ ಅನಾದಿಗೆ ತಾ ಕೊಟ್ಟಳೋ ಬಾ, ಅನಾದಿಗೆ ತಾ ಕೊಟ್ಟಳೋ ಬಣ್ಣ.
ಆನಂದಿಗೆ ತಾಗೋಟಾಳೋ ಬಾಣ, ತಾಗೋಟಾಳೋ ಬಾಣ. ಆ
ಏ ಆದಿ ಅನಾದಿ ಬಡ್ಡೆ ಬುಣಾದಿಗೆ ಮಾಡಿ
ಪಾಟೆ ಬುನಾದಿಗೆ ಮಾಡ್ಯಾಳೋ ನಿರ್ಮಾಣ, ಮಾಡ್ಯಾಳೋ ನಿರ್ಮಾಣ, ಮಾಡ್ಯಾಳೋ ನಿರ್ಮಾಣ.
ಅವ್ವ ಕೊತ್ತ ಮಾಡ್ಯಾಳೋ ನಿರ್ಮ, ಆಯಿ ಕೊತ್ತ ಮಾಡ್ಯಾಳೋ ನಿರ್ಮಾಣ. ಏ ಆದಿ ಅನಾದಿ ಬಡ್ಡೆ ಬುಣಾದಿಗೆ ಮಾಡ್ಯಾಳೋ ತಾಯಿ ಕೊತ್ತ ಮಾಡ್ಯಾಳೋ ನಿರ್ಮಾಣ, ಅವ್ವ ಕೊತ್ತ ಮಾಡ್ಯಾಳೋ ನಿರ್ಮಾಣ.
ಪಾಟೆ ಬುನಾದಿಗೆ ಮಾಡ್ಯಾಳೋ ನಿರ್ಮಾಣ, ಮಾಡ್ಯಾಳೋ ನಿರ್ಮಾಣ, ಮಾಡ್ಯಾಳೋ ನಿರ್ಮಾಣ.
ಸೊನ್ನೆ ಮಾ ಸೊನ್ನೆ ಅದಕ್ಕೆ ಹೆಣ್ಣ, ಆದೆ ಸೊನ್ನೆಗಾಧಾರ ಅದಕ್ಕೆ, ಆದೆ ಸೊನ್ನೆಗಾಧಾರ ಅದಕ್ಕೆ ಹೆಣ್ಣ. ಏ ಸೃಷ್ಟಿ ಹುಟ್ಟಿಸ್ಬೇಕಂತ ಹೆಚ್ಚಾತ ಮಾಡ್ಯಾಳೋ ತಾಯಿ ಕೊತ್ತ ಮಾಡ್ಯಾಳೋ ನಿರ್ಮಾಣ, ಅವ್ವ ಕೊತ್ತ.
ವಿಚಾರ ತಾಲೆ ಮಾಡ್ಯಾಳೋ ರಕ್ಷಣ, ಮಾಡ್ಯಾಳೋ ರಕ್ಷಣ, ಮಾಡ್ಯಾಳೋ ನಿರ್ಮಾಣ.
ಏ ಸೃಷ್ಟಿ ಹುಟ್ಟಿಸ್ಬೇಕಂತ ಹೆಚ್ಚಾತ ಒಮ್ಮೆ ಮಾಡ್ಯಾಳೋ ತಾಯಿ ಕೊತ್ತ ಮಾಡ್ಯಾಳೋ ನಿರ್ಮಾಣ, ಅವ್ವ ಕೊತ್ತ
ವಿಚಾರ ತಾಲೆ ಮಾಡ್ಯಾಳೋ ನಿರ್ಮಾಣ, ಮಾಡ್ಯಾಳೋ ನಿರ್ಮಾಣ, ಅವ್ವ ಕೂತ ಮಾಡ್ಯಾಳೋ ನಿರ್ಮಾಣ.
ರಜತಮ ಸತ್ವ ಮೂರು ಗುಣ, ಮೂರು ಗುಣ
ಮೂರು ಗುಣ ಮೂರು ಗುಣಕ ತಾಯಿನೇ ಕಾರಣ, ಅವ್ವನೇ ಕಾರಣ.
ಮೂರು ಗುಣಕ ತಾಯೇನೇ ಕಾರಣ. ಏನ್ ಹೇಳತ್ತೀರಿ
ಹಾ, ಏನ್ ಹೇಳ್ತಾರು?
ಅದಕ್ಕೆ? ಏನ್ ಹೇಳತ್ತೀರಂದ್ರ ಎಲ್ಲ ಅಪ್ಪನ ಮಾಡ್ಯಾನತ್ರಿ, ಅವ್ವ ಒಟ್ಟ ಸಂಬಂಧ ಇಲ್ಲತ್ರಿ.
ಹಾ, ಏನ್ ಹೇಳತ್ತಾರು? ಹಾ, ಹೇಳತ್ತಾರು ಅವ್ವನ ಸಂಬಂಧ ಇಲ್ಲ.
ಒಟ್ಟ ಅಪ್ಪ ಮಾಡ್ಯಾನತ್ರಿ, ಅವ್ವನ ಇಲ್ಲ ಅಂತ ಹೇಳತ್ಯಾರ.
ಓ ಹೇಳತ್ತಾರು.
ಮತ್ತ ಮೇಲಾಗಿ ಇನ್ನೊಂದು ಮಾತು ಹೇಳತ್ಯಾರಿ, ಏನಿನ ತವ್ರ ಮನ್ಯಾಗ ತಾಯಿಯಾಗಿದೆ ನೀ,
ಏನತ? ಹಾ, ಅಲ್ಲಿ ಆಗಿದೇನ ತಾಯಿ.
ಅಪ್ಪನ ತ್ಯಾಕ ಬರಂಟ್ಲೆ ತಾಯಿಯಾಗೇನತ್ರಿ?
ಹಾ, ಹೇಳತಾನ.
ನಾಚಿಕ್ ಬರಂಗಿಲ್ಲ ಹರದೇಶಿ ಹಾಡೋರಿಗೆ.
ಯಾಕ?
ಅಪ್ಪನ ತ್ಯಾಕ ಬರಂಟ್ಲೆ ತಾಯಿಯಾಗೇನಂದಿ ಒಪ್ಪಗೋಣು.
ಹಾ ಹಾ,
ಯಾಕಂದ್ರ ಮನಿ ಒಳಗ ನೀ ತಾಯಿ ಇದ್ದಿದ್ದಿಲ್ಲ ತಳದಾಗ, ಈ ಕಡೆ ಅಪ್ಪನ ಕಡೆ ಬರಂಟ್ಲೆ ತಾಯಿ ಆಗಿದೆ ಅಂತ ನೀ ಹೇಳ್ತಿ.
ಯಾಕ್ರಿ? ಹಾ ಹಾ, ಇವ್ ಹೇಳತಾನು.
ಏ ನನ್ನ ತಾಯಿನ ಮಾಡಬಾ ಅಂತ ಹೇಳಿ ನಿನಗೆ ಫೋನ್ ಅದು ಹಚ್ಚಿ ಟಪಾಲದು ಹಾಕ್ಯ ನಿನ್ನ ಕಣದಾಳ ಊರಿಗೆ.
ಏನಿಲ್ಲ.
ಗಂಡ ಬೇಕತ್ತೇನ ಕೈಕಾಲು ವರ್ಷ ಹೇಳಿ ಎತ್ತ ನೀವು?
ಏನಿಲ್ಲ.
ನಾನು ಅವ್ವನ ಮಾಡ್ಬಾ ಅಂತ ಹೇಳಿ ಫೋನ್ ಅದು ಹಚ್ಚ ನೀವು?
ಏನಿಲ್ಲ.
ನಿನಗ ನಾಲ್ಕು ಹೊಳೆಮಿ ಬಿದ್ದ, ನಾಲ್ಕು ಮಂದಿ ಹಿರಿಯಾರನ್ನ ಕರ್ಕೊಂಡ, ದೊಡ್ಡ ಕ್ಲೋಸರ್ ಗಾಡಿ ತುಂಬಿಕೊಂಡ, ನಾಯಿ ಕುನ್ನಿಕಿತ ಕುನ್ನಿಯಾಗಿ ನೀನಾಗಿ ನನ್ನ ಮನೆಗೆ ಬಂದಿ.
ಏನ್ ಮಾಡ್ಯಾನ? ಏನ್ ಮಾಡ್ಯಾನು? ಏನ್ ಮಾಡ್ಯಾನ? ನಾ ಮನಿತನ ನೀನ ಬಂದದಿ.
ನಾನಾಗಿ ಅಪ್ಪ ಅವ್ವನ ಮಾಡ್ಬಾತ್ ಬಂದಿಲ್ಲ.
ಏನಿಲ್ಲ.
ಮತ್ ದೊಡ್ಡ ಇದ್ದೆ ನಿನ್ನ ಮನ್ಯಾಗ, ಅಲ್ಲೇ ಆಗ್ಬೇಕಾಗಿಲ್ಲ, ಅಪ್ಪ ಅಲ್ಲೇ ಆಗ್ಬೇಕಾಗಿತ್ತಲ್ಲ.
ಅಯ್ಯೋ ದೊಡ್ಡವಿದ್ದ ಅನ್ನಿ ಮನ್ಯಾಗ ಆಗ್ಬೇಕಲ್ಲ ಅಲ್ಲೇ ಅಪ್ಪ.
ಮಾದೊಂದ್ರಿ ತಳದಾಗ ಏನ್ರ ಇವನು ಮನ್ಯಾಗಿದ್ದ ಇವನು ಅಪ್ಪ ಇದ್ದನ, ನಾನು ಕೂಡ್ಕೊಳ್ಳಂಟೇನ ಅಪ್ಪ ಆದಿ,
ಮತ್ತೆ ಹೆಂಗ್ರಿ? ಇಲ್ಲ. ಹಾ, ನಿನ್ನ ಕುಡ್ಕೊಳಂತೆ ಅವಾಗ ಅಪ್ಪ ಆಗ್ಯಾ ನೀವು.
ಅಪ್ಪ ಆದಿ, ಮುತ್ಯಾದಿ, ಕಾಕಾದಿ, ಬಾಬಾ ಆದಿ, ಅಣ್ಣ ಆದಿ.
ಹಾ, ಅದಕ್ಕಿಪ್ಪ ಇಲ್ಲ, ಗಪ್ಪ ಇದ್ದ ಅವಾಗ.
ಅಪ್ಪನೂ ಇಲ್ಲ, ಇವ್ ಗಪ್ಪ, ಅಪ್ಪ ಇಲ್ಲ.
ಇವ್ ಗಪ್ಪ ಇದ್ದ. ಇಲ್ಲ, ಅವಾಗ ಎಲ್ಲಿ ಅಪ್ಪ ಆಗ್ತಾ ನೀವು?
ಇದು ಲೌಕಿಕ ಸುದ್ದಿ ಬಿಟ್ಟು ಬಿಡಿದನ.
ಹಾ ಹಾ
ಈ ಸುದ್ದಿ ಬೇಕಾಗೇ ಇಲ್ಲಿ ಮಾಸ್ಯಾಳ ಊರಾಗ.
ಇಲ್ಲ.
ನಿನಗ ನಾ ಏನು ಕೇಳೇನಿ?
ಏನ್ ಕೇಳ್ಯಾರಿ?
ಹನುಮಂತನ ಕೈಯಾಗ ಗದ ಐತಿ, ಈ ಕಲಿಯುಗದೊಳಗ ಗದ ಯಾರ ಕೈಯಾಗ ಕೊಟ್ಟಾನ?
ಹಾ ಹಾ ಯಾರ ಕೈಯಾಗ ಕೊಟ್ಟಾನು ಅಂತ ನೀವು ಕೇಳ್ಯಾರಿ?
ಯಾರ ಕೈಯಾಗ ಕೊಟ್ಟಾನೋ ಮತ್ತ ಗದ ಈಗ ಸದ್ದ ಹಿಡ್ಕೊಂಡು ಯಾರ ಯಾರ ಕೈಯಾಗ ಹಿಡ್ಕೊಂಡು ನಿಂತಾರ?
ಹಾ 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 ಎಲ್ಲಿ ಐತದ ಗದ ಅಂತ ಕೇಳ್ಯಾರಿ.
ಯಾವ ಟೈಮದಾಗ ಕೊಟ್ಟಾನೋ ಮತ್ತ ಅದನ್ನ ಹಿಡ್ಕೊಂಡು ನಿತ್ತವನ ಹೆಸರು ಏನ?
ಹಾ ಇವ್ರು ಬೇರೆ ಹೇಳ್ತಾರೆ, ಇವ್ರು ಬೇರೆ ಹೇಳ್ತಾರೆ.
ಇವ್ರದ್ದು ಹಂಗಿಲ್ರಿ.
ಅದಕ್ಕ ಅದ ಗದ ಅಂದ್ರ ಅವಂಗ ಆಸರ ಐತಿ ಅಂತ ಹೇಳ್ತಾರೆ ಇವ್ರು.
ಹೆಂಗ? ಏಯ್ ಸಣ್ಣ ಸಣ್ಣದ್ರಲ್ಲೇ ಬಡ್ದಿವ್, ಸಣ್ಣ ಸಣ್ಣದ್ರಲ್ಲೇ ಹಚ್ಚಿರ್ಬೇಕು ನಿನಗೆ ಪುರಾಣ ಲಿಖಿತಿಲ್ಲ, ಮಾತಾಡಕ್ ನಡೆಯಂಗಿಲ್ಲ ಹಂಗ.
ಹ್ಮ್ ಹಾ ಹಂಗ್ಯಾಂಗ?
ಮತ್ತ ನೋಡು, ಜರ್ ಕರ್ತ ನಮಗದ ಆಗಂಗಿಲ್ಲ ಅಂತ ಹೇಳಿ ಕೂಡಿದಂತ ಸಭದಾಗ ಮ್ಯಾಲ ಕೈ ಎತ್ರಿ ನಾ ಹೇಳ್ತನ.
ಹಾ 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 ಹೇಳ್ತದ.
ಇಲ್ಲೇ ಐತಿ ಗದ, ಇವ್ರ ಕೈಯಾಗ ಐತಿ, ಹಿಂಗ ಆಗೈತಿ.
ಇದ ಪುರಾಣದಾಗ ಐತಿ.
ಸಿದ್ಧಾಂತ ಹೇಳ್ತಾನ, ಸಿದ್ಧಾಂತ ತೋರ್ಸಿ ಸಹಿತ ಕೊಡ್ತಾನ ನಿನಗೆ, ಇವ್ರ ಕೈಯಾಗ ಐತಿ ಗದ ಅಂತ ಹೇಳಿ.
ಹೌದ್ ಹೌದು. ಹಾ ಹಾ
ಬಂದ್ರ ಪೂಚುದ, ಸೋಮ ಗೀಚ್ಕೋತ ಆ ಕಡೆ ಹೋಗುದ,
ಹಾ ಇಲ್ಲಾಂದ್ರ ಮೂರು ಮಂದಿ.
ಕೆಲಸ ಇಲ್ಲ ಒಳಗ.
ಹಾ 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 ಹೆಂಗ?
ನೀ ಯಾನ ನಿಂದ ಹೆಂಗ ಇಟ ಒಂದು ಪಡ್ಕಿ ಸುತ್ತಕೊಂಡು ಬಂದತಿದ್ ಹುಡುಗಿ, ಇದೇನಾಳ ಸಣ್ಣದೈತಿ ನಂಗ ಆಗೈತಿ ಅವಂಗ.
ಹಾ ಹಾ ಆಗೈತಿ.
ತಮ್ಮ ನೀ ಅಂದ್ರ ಹೆಂಗ, ನಾ ಅಂದ್ರ ಹೆಂಗ?
ಹೆಂಗ್ರಿ?
ನೀವಂದ ಬ್ಯಾಡಿಗೆ ಮೆಣಸಿನಕಾಯಿ ಇದ್ದಂಗ, ನಾ ಒಂದು ಲವಂಗ ಮೆಣಸಿನಕಾಯಿ ಇದ್ದಂಗ.
ಹಾ ಹಾ ಓ ಹೆಂಗ್ರಿ?
ಬ್ಯಾಡಿಗೆ ಮೆಣಸಿನಕಾಯಿ ಹೆಂಗ ನೋಡ್ಲಕ್ ದಮ್ಮ ದಾಡ್ಸಿ ಬಾಳ ಉದ್ದ ಬೀಸ, ಕರೆ ಮಾಡುದೇನು ಒಳ ಕೆಲಸ ಇರಂಗಿಲ್ಲ.
ಹೆಂಗ? ಹಾ ಹಾ ಕೆಲಸ ಇರಂಗಿಲ್ಲ.
ಹತ್ತು ಕಿಲೋ ಕುಟ್ರಿ ನೀವ, ಖಾರ ಇರಂಗಿಲ್ಲ.
ಹಾ ಹಾ ಕಾರ್ ಇರಂಗಿಲ್ಲ.
ಹತ್ತು ಕಿಲೋ ಮೆಣಸಿನಕಾಯಾಗ ಬರೇ ಒಂದು ಮುಟ್ಟಿಗೆ ಲವಂಗ ಮೆಣಸಿನಕಾಯಿ ಹಾಕಿ ನೋಡ್ಲ, ಅವಳ ತಳದ ಹಿಡ್ಕೊಂಡು ಬಿಡ್ತಕ್ಕ ಚರರ ಬೆಂಕಿ ಹತ್ತುವತನ.
ಹೆಂಗ? ಏನಾಗ್ತತಿ? ಬೆಂಕಿ ಹತ್ತದಲ್ಲ.
ಇವ್ರಿಗೆ
ಹಾ
ಏನು ಹೇಳ್ತಾರೋ ಅವ್ ತಾಯ್ನವ್ ಏನು ಮಾತಾಡ್ಲತ್ತೇನಲ್ಲ, ಭಾಳ ಭಾಳ ಮಾತಾಡ್ಲತ್ತೇನೆ ಯಾಕೆ?
ನಿನ್ನ ತಳ ತೆಗಿದ್ನಿ ಅಂದ್ರೆ ಬ್ಯಾರೆ ಆಗ್ತೈತಿ ಅಂತ ಹೇಳ್ತಾನವ.
ಏ ಅಂದ ಅನ್ಸ್ಕೋಬೇಡ.
ಹಾ ಹಾ
ನನ್ನ ತಳ ತೆಗಿಲಕ್ಕೆ ನಿಮ್ಮ ಅಪ್ಪನ ಮನಿದು ಉಂಡ ನೀನ?
ಏನಿಲ್ಲ.
ನನ್ನ ತಳ ತೆಗಿಲಕ್ಕ ನೀ ಯಾರ?
ಹಾ ಹಾ ಇಲ್ಲಿ ಹಾಡಿ ಹಾಡಮ್ಮ ನಡಿತೈತಿ.
ಮಾ ಅದೊಂದ ಹಾಡ್ ಹಾಡ್ ಜವಾಬ ಮಾಡ್ರಿ.
ಹಾ ಹಾ
ಹೌದು, ಕಣದಾಳದವ್ರ ಹೆಚ್ಚು ಅನ್ಸ್ಕೋರಿ.
ಇಷ್ಟೆಲ್ಲ ತಾಯಿ ನಾವು ಹೇಳ್ತಿ ಮಾಡ್ತೀನಿ ಎಲ್ಲ ಹೇಳಿದಿ, ಆದ್ರೂ ಜವಾಬ್ ಹಾಡಿ ಜವಾಬ್ ಆಗ್ಬೇಕಲ್ಲ.
ಹಾ ಹಾ ಹಾಡಿನ ಜವಾಬ ಆಗಿಲ್ಲ.
ಹಾ ಹಾ
ದೈವೇ ದೇವರಂತ ಬಾಯಿ ಮಾಡ್ತಿ, ಎಲ್ಲಿ ಅದಾನ ನಿನ್ನ ದೇವರಾತ ನಾ ಕೇಳೇನೆ.
ಯಾವ ಭಾಡ್ಯಾನ ಮಗ ಹಡದಾನ ಅವನಿಗೆ ಹೇಳ ಅವ್ರ ತಾಯಿ ತಂದೆ ಹೆಸರಾತ ಕೇಳೈತಿ.
ಹಾಡಿನ ಜವಾಬ ಆಗಿಲ್ಲ.
ಆಗಿಲ್ಲ.
ಮಾ ಮೇಲಾಗಿ
ಬಂದಕ್ಕ ಮುಕ್ತಿ ಇಲ್ಲ, ಮುಕ್ತಿಗೆ ಬಂದ ಇಲ್ಲ.
ಇದು ಯಾವ ಹಾಡಿನ ಜವಾಬ
ಇದನ್ನ ಇದು ಬ್ಯಾರೆ ಹಾಡ.
ನೋಡು.
ಹಾ
ಬಂಧನ ಬಿಟ್ಟ ಮುಕ್ತಿ ಇಲ್ಲ, ಮುಕ್ತಿ ಬಿಟ್ಟ ಬಂಧನಿಲ್ಲ.
ಬೈಲ ಒಳಗ ಬೋಧನೆ ಕರೆ ಕಿರೆ ಮಾಡಿ ಹೇಳ ನಿನ್ನ ಇರು ಮೆಟ್ಟ.
ಬೋಧ ನಿನಗ ಯಾವ ಕೊಟ್ಟ?
ನಾಗೇಶ್ ಅವ್ರ ಹಾಡ್ರ ಸಂಗ್ರಿ
ಇದು ನಾಗೇಶ್ ಅವ್ರ ಪದನ ಹಾಡಿದ ಬಳಕ ನೀ ಜವಾಬ್ ಮಾಡ್ಬೇಕಾಗಿತ್ತು.
ಇವ ಹಾಡಿ ಜವಾಬ್ ಮಾಡ್ಲತ್ತಾನ್ರಿ. ಇಲ್ಲಿ ಯಾರು ಹಾಡ್ಯಾರ ಅದನ್ನ?
ಇದ ಹೆಂಗ ಕಣ್ಣಾಗ ಹಳ್ಳ ಬೀಳಂಟ್ಲೆ ಕುಂಡ್ಯಾಗ ಉದ್ಕೊಳ್ಳೋದಾಗ ನಡ್ಸ್ಯಾರ ಮೂರು ಮಂದಿ.
ಹಾ ಹಾ ಇವ್ರು ಮೂರು ಮಂದಿ.
ಹತ್ತಿರ ಬೇಡ ನಿಮ್ ಎಂಟದಾರ ನೀ ನನ್ನ ಮುಂದೆ.
ಹಾ ಹಾ
ಇದನ್ನ ಹಾಡ್ಕಿ ಜವಾಬ ಆಗಿಲ್ಲ.
ಆಗಿಲ್ಲ.
ನೀ ಏನು ಹೇಳತ್ತಿದಿ?
ಎಲ್ಲಿ ಮಾಡ್ತಿ ಜವಾಬನಿ?
ಮೊದಲು ನನ್ನ ಜವಾಬ ಮಾಡು, ಮುಂದೆ ಹಾಡ್ಕಿ ಮಾಡ.
ಹಾ ಮುಂದೆ ಕೇಳ ಸವಾಲ ಅದ ಹಂಗಲ್ಲ.
ಸವಾಲ್ ಕೇಳ.
ಹಾ ಹಾ ಏನ್ ಕೇಳ್ತಾನು?
ಏನ್ ಕೇಳ್ಯಾನು?
ಅನುಸಯ ಕೂಸುಗಳ ಮಾಡ್ಯಾರು ಅದನ್ನ ಕೇಳ್ತಾನು.
ಹಾ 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 ಅನುಸಯ ಕೂಸು ಮಾಡ್ಯಾಳು, ಆಕಿದಿಂದ ಆಗಿಲ್ಲತ್ರವ.
ಹಾ ಹಾ
ಅತ್ರಿ ಋಷಿ ಇದ್ದ ಕೂಸು ಆಗ್ಯಾವ ಅಂತ ಹೇಳಿದಿ.
ಇವ್ ಹೇಳ್ಯಾನು.
ಈಗ ಬಂದು ಏನು ಒಪ್ಕೊಂಡದಿ?
ಇನ್ನೇನು ಒಪ್ಕೊಂಡಾನು?
ಏ ಸತ್ರು ನಿನ್ನ ಶರೀರ ಸಾಯ್ತೈತಿ, ನನ್ನ ಜೀವಾತ್ಮ ಸಾಯಂಗಿಲ್ಲ ಅಂತ ಹೇಳಿದಿ.
ಹ್ಞೂ ಹೇಳ್ಯಾನು.
ಏನ ಜೀವಾತ್ಮ ತೊಳೆದ ನೀರು ಹೊಡೆದಾಳೋ, ಏನ ಶರೀರ ತೊಳೆದ ನೀರು ಹೊಡೆದಾಳೋ?
ಶರೀರ ತೊಳೆದ ಹೊಡೆದ
ಮನ್ನೀ ಏನ್ ಹೇಳಿದಿ ಈಗ ಸದ್ದ? ಜೀವಾತ್ಮನ ಬೇರೆ, ಶರೀರನ ಬೇರೆ.
ಬೇರೆ.
ಅತ್ರಿ ಋಷಿ ಪಾದ ತೊಳೆದ ನೀರು ಹೊಡೆದಾಳು ಒಪ್ಕೊಳ್ಳು.
ಹಾ ಹಾ
ಏನ ಜೀವಾತ್ಮ ತೊಳೆದಾಳೇನು?
ಇಲ್ಲ.
ಶರೀರ ನೋಡು, ಶರೀರ ತೊಳೆದ ನೀರು ಹೊಡೆದಾಳೆ.
ಹೌದೌದು.
ನಿನ್ನ ಮಾತು ನಿನ್ನ ಪದರಾಗ ಗಂಟು ಹಾಕಿ ಬಿಟ್ಟನೆ.
ಹಾ ಹಾ
ಎಲ್ರಿ ಅದೇನತ್ತಾರ ಕಲ್ಲಕ್ಕ ಮಲ್ಲಕ್ಕ ಮಾಡ್ಲಕ್ಕ ಹೋಗ್ಬೇಡ, ಮಾಸ್ಯಾಳ ಊರೈತಿದ.
ಮಾಸ್ಯಾಳ ಊರ ಐತಿದ.
ತಿಳಿದ್ರ ವರಿಗ್ ಹಚ್ಚಿ ಹಾಡ್ಕಿ ಮಾಡ.
ಹಾ
ತಿಳಿಲಿಕ್ಕ ನನಗ ಆಗಂಗಿಲ್ಲ ತಿಂದಕ್ ಸರಿ, ಕಟ್ಟಿ ಕನಿಕೆ ಹಾಕಂಗಿಲ್ಲ ನಿನಗೇನ.
ಸರಿ. ಏನಿಲ್ಲ.
ಮತ್ತೊಂದು ಮಾತು ಹೇಳೇನ್ರಿ
ಏನತ?
ಮಾಸ್ತರ್.
ಹಾ ಹಾ
ಕ್ರೀ ಯಾವ ದ್ರೌಪದನ ಸೀರಿ ಸೆಳ್ಯಾಗ
ಹಾ ಹಾ
ದುರ್ಗವಿದ್ದಳ, ದ್ಯಾಮವಿದ್ದಳ, ಎಲ್ಲವಿದ್ದಳ, ಕಂಟ್ಯಾನ ಕರಿಯವಿದ್ದಳ.
ಇದ್ರಲ್ಲ
ಇವ್ರ ಎಲ್ಲ ಬಂದು ಸೀರೆ ಕೊಡ್ಬೇಕಾಗಿತ್ತು, ಯಾರು ಕೊಟ್ಟಿಲ್ಲತ್ತ.
ಯಾಕೆ ಕೊಟ್ಟಿಲ್ಲ ಅವ್ರ ಸೀರಿ?
ನನ್ನ ಕೃಷ್ಣನ ಸೀರೆ ಕೊಟ್ಟನು, ಅಲ್ಲಿ ಆದ್ರೂ ನಮ್ಮ ಅಪ್ಪ ದೊಡ್ಡವ.
ಹಾ ಅಪ್ಪ ದೊಡ್ಡ ಮಾತು ಹೇಳ್ತಾನ ಈ ಅಪ್ಪ.
ನನ್ನ ಸೀರೆ ಊಟ ತಿರುಗಲತ್ತಿದ್ಯೋ ನನ್ನ ಕೃಷ್ಣ ಮೊದಲು ಸೀರೆ ಕಳ್ಸ್ಕೊಂಡು ಬರ್ರಿ ಅವಂದು.
ಹಾ ಹಾ
ಕೊರವಂಜಾಗಿ ತಿರುಗಿದಿ ನನ್ನ ಸೀರೆ ಊಟ.
ತಿರುಗಿ ಅನ್ಲ.
ಅಲ ನಿನ್ನ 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 ನನ್ನ ಸೀರೆಯಾಗಿನ ಸೂರ
ಯಾವ ಸೂರ್ಯ ಸಿರಿಯಾಗಿನ ಸೂರ್.
ಮತ್ತ ಒಂದ್ ಮಾತು ಹೇಳೇನ್ರಿ, ಕ್ವಾಣಿನ ಗತ್ಲೆ ಹಂಗ್ಯಾಕೆ ಜಿಗಿದಾಡ್ತೀರತ್ತ?
ಏನತ್ತ? ಓ ಹಾ,
ತೆಲಿಗಿಲಿ ಬಿಟ್ಟೈತಿ ಏನು ಧಾರವಾಡ ಗುಳಿಗೆ ಅದು ಮುಗ್ದಾವ ನಿನಗ?
ಯಾಕ?
ಕ್ವಾಣ ಅಂದ್ರೆ ಯಾವ್ದು?
ಯಾವ್ದು ಇವ್ರದಾರ್ಲ?
ನಿಮ್ಮದಲ್ಲ ಅದು ಕ್ವಾಣ.
ಇವ್ರದ ಕ್ವಾನ.
ಮ ಕ್ವಾಣಿನ ಗತ್ಲೆ ಜಿಗಿದಾಡ್ಬೇಡ್ರಿ ಟೇಜ್ ಮ್ಯಾಗ ಅಂತ ಹೇಳ್ತಿಲ್ಲ, ಪಾರ್ಟಿ ಬೀಳ್ತತ್ ನಿಂದ.
ಓ ಬೀಳ್ತೈತ್ರಲ್ಲ.
ಅದಕ್ಕೆ ಹೆಂಗಾಗ್ಯದ್ರಿ?
ಹೆಂಗಾಗ್ಯದ?
ಇವನಂತವ ಬಂದ್ ದಗದ ಮಾಡಿದ್ರಿ ಮಾಸ್ತರ್.
ಏನ್ ಮಾಡಿದ್ದ?
ಮಳ್ಳ ಗಂಡ ಐತಿ ಅಂತ ಹೇಳಿ ನನ್ನಂತ ಚಲೋ ಹೆಂಡತಿ ಕೊಟ್ಟು ಲಗ್ನ ಮಾಡಿದ್ರು.
ಹಾ ಹಾ
ಮಳ್ಳ ಗಂಡ ಐತಿ ಅಂತ ಹೇಳಿ ನನ್ನಂತ ಚಲೋ ಹೆಂಡತಿ ಕೊಟ್ಟು ಲಗ್ನ ಮಾಡಿದ್ರ ಆತ ಲಗ್ನನು ಆತ, ಅಕ್ಕಿ ಕಾಳು ಒಗದ್ರ, ಮತ್ತ ಶಾವಂಗಿನೂ ಬಸದು ತಿನಿಸ್ರ, ಶಾವಂಗಿನೂ ಉಣಿಸ್ರ, ಎಲ್ಲ ಆತ.
ಹಾ ಹಾ ಏನಾತು? ಹಾ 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 ತಿನಿಸರು. ಹಾ ಹಾ
ಹೊತ್ತು ಹೊಂಡಿಸಿದ ಮಳ್ಳ ಗಂಡ ಕಣದಾಳ ಗಂಡ ಗಪ್ಪು ಕೊಂಡಿರ್ಲಿಲ್ಲ ಇದು.
ಏನತ್ತದ ಇದು ಕನ್ನಡ ಗಂಡ?
ಇದತ್ತು ಏ ಅಲ್ಲ, ಮತ್ತ ಗಂಡ ಹೆಂಡತಿ ಅಂದ್ರ ನಿನ್ನೆ ರಾತ್ರಿ ಮಾಡಿದಿವ ಅದ ಅನ್ನತ್ ಕೇಳಿದಿವ.
ಏನತ್ತದ? ಹಾ ಹಾ ಅವಾಗ ಏನತ್ತಾಳು?
ಹೆಂಡತಿ ಅಂದಳು, ಬಹುಶಃ ಮಳ್ಳ ಬೇರೆ ಐತಿ ನನ್ನ ಗಂಡ, ಹೂ ಅಂದ ನೋಡ್ಬೇಕು ಏನತ್ತದ ಅಂದಳಕಿ.
ಏನತ್ತಾಳ ಹೆಂಡತಿ? ಹಾ ಹಾ ಆ ಅವಾಗ ಏನತ್ತಾಳ್ರಿ?
ಆಕೆ ಅಂದಳು, ಅಯ್ಯ ರೀ ಮತ್ತ ನಿನ್ನೆ ರಾತ್ರಿ ಏನ್ ಮಾಡಿದಿವ್ಲ ಅದರ್ಲೆ ಗಂಡ ಹೆಂಡತಿ ಅಂದಳಕಿ.
ಅದ ಗಂಡ ಹೆಂಡತಿ ಏನತಾನ?
ಇವ್ ಏನ್ ಅನ್ಬೇಕಾ ಮಾತಿಗೆ? ಇದಾನ ಅಂದಿವ.
ಹಾ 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 ಹೆಂಗ?
ಹಿಂಗಾದ್ರನ ನಮ್ಮ ಮನ್ಯಾಗ ನಾ ಮೊದಲ ಆಡ ಕಾಯ್ಲಕ್ ಹೋಗ್ತೀನಿ ಹಳದಾಗ, ಹಿಂಗ ಗಂಡ ಹೆಂಡತಿ ಆದ್ರ ಆಡ ಕಾಯ್ಲಕ್ ಹಳದಾಗ ಹೋದಾಗ ದಿವಸ ಮಾಡ್ತೀನಿ ಅಂದಿವ.
ಹಾ ಹಾ ಗಂಡ ಹೆಂಡತಿ.
ಜಾಗದ ಮ್ಯಾಗ ಡೈವರ್ಸ್ ಆಗೈತಿ.
ಹಾ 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 ಹಾ
ಇದು ಲೌಕಿಕ. ಪುರಾಣಿಕ ಒಂದು ಮಾತು ಕೇಳ ನಿನಗನ ತಮ್ಮ ಬಾಂದ್ರ ಹೇಳೋದು ದರ್ಗಾದ ಮುಂದ, ದರ್ಗಾದ ಮ್ಯಾಲ ಸೇವನ್ ಏಟ್ ಸಿಕ್ಸ್
ಏನಂತ ಕೇಳ್ಯಾರಿ? ಹಾ ಹಾ ಯಾಕೆ ಬರ್ದಾರ?
ಯಾಕೆ ಬರ್ದಾರೋ ಸೇವನ್ ಏಟ್ ಸಿಕ್ಸ್ ಅಂದ್ರ ಅದ್ರ ಅರ್ಥ ಏನ?
ಅದರ ಅರ್ಥ ಏನಾತ ಕೇಳ್ಯಾರ್ಲ?
ಒಂದ್ ಮಾತು ನನಗೊಂದ್ ಸಖಿ ಒಳಗ ಒಂದ್ ಮಾತು ಹೇಳೇನ್ರಿ.
ಏನತ?
ತೂತಿನ ಗಡಿಗೆದು ಒಡದ ಸನೇಕ ಬರಂಗಿಲ್ಲತ್ರಿ ದರ್ಗಾದಾಗದು.
ಹಾ ಹಾ
ನಾವೊಂದು ಮುಡ್ಚಟ್ ಗಡಿಗಿದ್ದಂಗತ್ತ, ಇವ ತೊಳೆದ ಮುತ್ತಿದ್ದಂಗತ್ತ.
ತೊಳೆದ ಮುತ್ತಿದ್ದಂಗ ಆತ ಹೇಳತಾನು.
ಇರ್ಲಿ, ನಾ ಮುಡ್ಚಟ್ ಗಡಿಗೆ ಒಪ್ಕೊಳ್ಳು.
ಹಾ ಹಾ
ಮ ಪ್ರಥಮದೊಳಗೆ ಮುಡ್ಚಟ್ ಇತ್ತು ಯಾರಿಗೆ?
ಯಾರಿಗಿತ್ತು?
ನನಗಲ್ಲ, ನಿಮ್ಮ ಅಪ್ಪ ಇಂದ್ರದೇವ್ಗಿತ್ತ.
ಹಾ ಯಾರಿಗಿತ್ತದ? ಹಾ ಹಾ ಏನಾತು?
ಬಗಲಾಗ ಹೋಗ್ತಿತ್ತು, ಕೌಂದಿ ಕಟ್ಕೊಂಡು ತಿರುಗುತ್ತಿದ್ದ ದೇವಲೋಕದಾಗ.
ಹೌದೌದು.
ಪಾರ್ವತಿ ಹೇಳ್ತಾಳೆ, ಹೇ ಇಂದ್ರ, ಇದನ್ನ ಏನು ತಂದದಿವೋ ಬಗಲಾಗ ಕೌಂದಿ ಕಟ್ಕೊಂಡು ತಿರುಗಲಾತಿ, ಇದನ್ನ ನನ್ನ ಪಾಲಿಗೆ ಕೂಡ ಅಂದಾಗ ನಾಲ್ಕು ಭಾಗ ಮಾಡಬೇಕಾತು.
ಏನತ? ಹಾ ಹಾ ಏನತ ಅಂದದಿ? ಅವಾಗ ಹೆಂಗ ಹೆಂಗ ಮಾಡ್ರಿ ನಾಲ್ಕು ಭಾಗ?
ಒಂದ್ ಭಾಗ ನೀರಿಗೆ ಹೋತು, ಒಂದ್ ಭಾಗ ಗಿಡಕ್ಕೆ ಹೋತು, ಒಂದ್ ಭಾಗ ಭೂಮಿಗೆ ಹೋತು, ಇನ್ನೊಂದು ಭಾಗ ಹೆಣ್ಣಿಗೆ ಬತ್ತು.
ಭೂಮಿಗೆ ಹೋತು. ಹಾ ಹಾ
ನೀರಾಗ್ಲಿ ಗಿಡ ಆಗ್ಲಿ ಭೂಮಿ ಆಗ್ಲಿ ಸದ್ದ ಮುಡ್ಚಟ್ಟಾಗ್ತ ಭೂಮಿ ತಲಿ ಮ್ಯಾಗ.
ಹಾ ಹಾ ಆಗ್ತದ. ಹೆಂಗ ಹೆಂಗ?
ಮಾಸ್ತರೇ, ನೀರ್ ಹೆಂಗ ಆಗ್ತತಿ?
ಹಾ ಹೆಂಗ ಆಗ್ತದ?
ನೀರ ತೆರಿ ಹೊಡದ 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 ದಾಂಡಿಗೆ ನೊರಿಗಡ್ತದ, ಅಲ್ಲಿ ನೀರ ಮುಡ್ಚಟ್ಟ ಆಗ್ತೈತಿ.
ನರಿಗಡ್ತದ, ನೀರು ಮುಡ್ಚಾಟ ಆಗ್ತದ.
ಇನ್ನ ಭೂಮಿ ಭೂಮಿ ಹೆಂಗ ಆಗ್ತದಪ್ಪ ಅಂದ್ರ, ಭೂಮಿ ಸೌಳೇರೈತಿ ನೋಡು ತಮ್ಮ ಅಂತ ಹೇಳ್ತಾರ, ಗೊತ್ತೈತಿ?
ಹಾ ಹಾ ಭೂಮಿ ಹೆಂಗ್ರಿ? ಹೆಂಗ?
ನೀರು ಮಾಸ್ತರ ತೆರಿ ಹೊಡೆದ ಹೊಡೆದ ದಂಡಿಗೆ ನೊರಿಗಡ್ತದ, ಅಲ್ಲಿ ನೀರು ಮುಡ್ಚಟ್ಟ ಆಗ್ತೈತಿ.
ಹಾ ನೀರ್ ಮುಡ್ಚಟ ಆಗ್ತದ.
ಇನ್ನ ಭೂಮಿ ಭೂಮಿ ಸವಳೆ ಇರ್ತಂದ್ರ ಅಲ್ಲಿ ಭೂಮಿ ಮುಡ್ಚಟ್ಟ ಆಗ್ತದ.
ಭೂಮಿ ಹಂಗ ಭೂಮಿ ಮುಡ್ಚಟ ಆಗ್ತದ.
ಗಿಡ ನೋಡ್ಲಕ್ ಸಣ್ಣದಿದ್ದಾಗ ಅದಕ್ಕೆ ಏನಾಗಂಗಿಲ್ಲ.
ಗಿಡ ಹೆಂಗ್ರಿ? ಏನೂ ಆಗಂಗಿಲ್ಲ.
ಜರಾ ಗಿಡ ದೊಡ್ಡದಾಗಿ ಬಿರುಸಾಗಿ ನಿತ್ತಂದ್ರ ಗಿಡದಾಗ ಅಂಟಾಗಿ ಸೋರ್ಲಕ್ ಚಾಲು ಮಾಡ್ತತಿ, ಅಲ್ಲಿ ಗಿಡ ಮುಡ್ಚಟ್ಟ ಆಗ್ತದ.
ಹಾ ಗಿಡ ಮುಡ್ಚಟ ಆಗ್ತದ.
ಇನ್ನ ತಿಂಗಳದಾಗ ಐದು ದಿನ ಈ ಹೆಣ್ಣು ಮುಡ್ಚಟ್ಟ ಆಗ್ತತಿ ಅನಂಟ್ಲೆ ಇಂಥ ಬೀಜಗಳು ಭೂಮಿ ತಲೆ ಮ್ಯಾಗ ಹುಟ್ಲತ್ಯಾವ.
ಹಾ ಏನಾಗ್ತದ? ಹೌದ ಹೌದ
ಆಕಿನ ಮುಡ್ಚಟ್ಟಾಗಿರ್ಲಿಕ್ಕ ಕಪ್ಪಿಗತ್ಲೆ ಮುಗುಲಂದ್ರ ರಪ್ಪಕತ್ ಬೀಳ್ತಿದ್ದೇನ ತೆಳಗ.
ಬೇಕಲ್ಲ.
ಏನ ಬುಟ್ಟಿ ಅಂದದು ಬರ್ತಿದ್ದೆ ಹೊರಗೆ ಕೆಬ್ಬಣ ಬುಟ್ಟಿ ಅಂದದು
ಎಲ್ಲಿದ ಬರ್ತಿದ್ದಿ?
ಬರ್ತಿದ್ದ
ಹಾ ಎಲ್ಲಿದ?
ಇಲ್ಲಿದಲ್ಲ.
ಹಾ ಹಾ
ಏನು ಹೇಳ್ತಾನೋ ಏನು ಕೇಳ್ತಾನೋ.
ಹಾ ಹಾ
ಮತ್ತ ಎಲ್ಲಿ ಬೇಕಾದಲ್ಲಿ ಹೋಗ್ತಾನತ್ತ, ನಾ ಹೋಗಂಗಿಲ್ಲತ್ರ. ಎಲ್ಲಿ ಬೇಕಾದಲ್ಲಿ
ನಿಮಗ ಪರ್ಮಿಷನ್ ಇಲ್ಲ ಅಂತ ಹೇಳತಾನ.
ಮಸೂತಿಯಾಗ ಬರಂಗಿಲ್ಲತ್ತ ನಾ ಹೆಣ್ಣು ಮಗಳ.
ಹಾ ಹೇಳತಾನು.
ನಾ ಮಸೂತಿಯಾಗ ಬರಂಗಿಲ್ಲ. ಯಾಕೆ ಬರಂಗಿಲ್ಲ ಅಂದ್ರ ಮೈಲಿಗೆ ಮುಡ್ಚಟ ಮಸೂತಿಯಾಗ ನಡೆಯಂಗಿಲ್ಲ.
ಯಾಕ ನಡಿಯಂಗಿಲ್ಲ,
ಮೈಲಿಗೆ ಮುಡ್ಚಟ ಮಸೂತಿಯಾಗ ನಡೆಯಂಗಿಲ್ಲ, ನಾ ಬರಂಗಿಲ್ಲ.
ಬರಂಗಿಲ್ಲ.
ಮೈಲಿಗೆ ಮುಡ್ಚಟ ಅಲ್ಲಿ ನಡೆಯಂಗಿಲ್ಲ, ನನಗೆ ಮೈಲಿಗೆ ಮುಡ್ಚಟ ತಿನ್ನ ಬರಂಗಿಲ್ಲ.
ಹೌದೌದು.
ನಿನಗೆ ಏನಾಗೈತಿ? ನೀನು ಒಂದು ಜಾಗನ್ಯಾಗ ಬರಂಗಿಲ್ಲ.
ಎಲ್ಲಿ ಬರಂಗಿಲ್ಲ?
ನಿನಗೊಂದು ಭ್ರಮೆ ಆಗೈತಿ, ನಾ ಎಲ್ಲಿ ಬೇಕಾದಲ್ಲಿ ಬರ್ತಾನಂತ ಹೇಳಿ.
ಹಾ ಹಾ ಎಲ್ಲಿರಿ?
ನೀನು ಒಂದು ಜಾಗನ್ಯಾಗ ಬರಂಗಿಲ್ಲ. ಮನಿ ಒಳಗ ಕೂಸ್ ಹುಟ್ಟಿದ ಐದನೇ ದಿವ್ಸಿಗೆ ಐದೇಸಿ ಮಾಡ್ತಾರ.
ಐದೇಶಿ ಮಾಡ್ತಾರು,
ಐದೇಸಿ ಮಾಡ್ಬೇಕಾದ್ರ ಅಲ್ಲಿ ಗಂಡ ದೇವ್ರು ಒಳಗ ಬರಂಗಿಲ್ಲ.
ಗಂಡ ದೇವ್ರು ಬರಂಗಿಲ್ಲ.
ನನ್ನ ಶೆಟ್ಟಿ ಅಟ್ಟ ಹೋಗಿ ಹಣಿಬಾರ ಬರಿಬೇಕ.
ಹಾ ಹಾ
ನಿನ್ನ ಬ್ರಹ್ಮದೇವ ಬಾಕ್ಲ ಕಾಯ್ಕೋತ ಹೊರಗ ಕೂತಿರ್ತತಿದ.
ಅಲ್ಲೇ ಹೊರಗ ಕೂತಾನ,
ಯಾಕ ದೊಡ್ಡ ಇದ್ಲೆ ಗಂಡಗಾಚಿ ಬರ್ಬೇಕು ಒಳಗ.
ಒಳಗ ಬರ್ಬೇಕಲ್ಲ.
ಬರ್ತಾನ ಬರ್ತಾನ
ಹಾ ಹಾ ಯಾವಾಗ?
ಹೋಗೋ ಟೈಮ್ದಾಗ ಹೋಗ್ತೇನ್ರಿ, ಮತ್ತೆ ಮುಂದಿನ ವರ್ಷ ಬರ್ತೇನ್ರಿ, ಹಿಂಗ ಬರ ಇವ.
ಹಾ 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 ಹಾ
ತಮ್ಮ ನನಗ ನಿನಗ ಜಮೀನು ಆಸ್ಮಾನ ಫರಕ್ ಐತಿ.
ಹೆಂಗ್ರಿ?
ನಾ ಕೇಳಿದ್ದ ಬೇರೆ, ನೀ ಹೇಳುದ ಬೇರೆ.
ಇವು ಹೇಳುದ ಬ್ಯಾರೆ.
ದೇವರ ದೊಡ್ಡವ ಕೃಷ್ಣ ಸೀರೆ ಕೊಟ್ಟಾನಂತ ಹೇಳಿದಿ, ಅಪ್ಪ ದೊಡ್ಡವ ಅಂತ ಹೇಳ್ತಿ.
ಹಾ ಹೇಳ್ಯಾನ.
ಕೃಷ್ಣ ಸೀರೆ ಕೊಡಬೇಕಾದ್ರೆ ಏನ ಹಂಗ ಕೊಟ್ಟಿಲ್ಲ.
ಹೆಂಗ?
ಕೃಷ್ಣ ಸು ಯಾಸಿ ಕೃಷ್ಣ ದೊಡ್ಡವ ಅಂತ ಹೇಳಿ ಕೃಷ್ಣದ ಸುದ್ದಿನೂ ಹೇಳ್ತಾನು.
ಹಾ
ಮತ್ತೆ ಏನ್ ನಿಮ್ಮ ಅಪ್ಪ ದೊಡ್ಡವಂದಿಲ್ಲ, ಅಪ್ಪನ ದಗದನು ತೆಗೆದು ಹೇಳ್ತಾನೆ ಕೇಳ ಕೂತ.
ಹಾ ಹಾ ಹಾ
ಜಾಹೀರಾತ ತಣಿಯ ಪಟ್ಟಣ ಹೋಗಿ ಹೇಳೆ ಶ್ರೀದೇವಿಯ, ಹೋಗಿ ಹೇಳೆ ಶ್ರೀದೇವಿಯ ಚರುಣ.
ಪಾಟನ ಹೋಗಿ ಶ್ರೀದೇವಿಯ ಚರಣ, ಶ್ರೀದೇವಿಯ ಚರಣ. ಆ
ಏ ಕಂದ ವಾಸುನ ಚಂದದ ಕವಿಗಳು ವೈರಿ ಬರಾರ ಎದೆ ಹೊಡೆದಂಗ, ಪಡಾಡಾಡ ಮೋತಿ ಹೊಡೆದಂಗ, ಗಂಡ ಹಾಡೋನ್ ಎದ್ಯಾಗ ಹೊಡೆದಂಗ ಬಾಣ.
ಹೊಡೆದಾಗ ಬಾಣ, ಎದೆಯ ಹೊಡೆದಾಗ ಬಾಣ, ಮೋತಿ ಹೊಡೆದಾಗ ಬಾಣ, ಮೋತಿ ಹೊಡೆದಾಗ ಬಾಣ.
ಏ ಕಂದ ವಾಸುನ ಚಂದದ ಕವಿಗಳು ವೈರಿ.
ವೈರಿ ಹೊಡೆದಂಗ ಬಾನ, ಬರ ಬರ ಎದೆಯ ಹೊಡೆದಂಗ ಬಾನ, ಇವರ ಮೋದಿ ಹೊಡೆದಂಗ ಬಾನ, ಇವರ ಟೋಪಿಯ ಹೊಡೆದಂಗ ಬಾನ. ಹಾಗೆ ಹಾಗೆ ಹಾಗೆ.
ಒಂದ್ ಮಾತು ಹೇಳೇನ್ರಿ ಮಾಸ್ತರ್.
ಏನ?